ಸೂರ್ಯನೊಬ್ಬ ಚಂದ್ರನೊಬ್ಬ ರಾಜನೂ ಒಬ್ಬ, ಈ ರಾಜನೂ ಒಬ್ಬ.
ಹಾಯ್ ಹೆಲೋ ಸ್ನೇಹಿತರೆ, ನನ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನಿವತ್ತು ಏಷ್ಯಾದಲ್ಲೇ ಲಾರ್ಜೆಸ್ಟ್ ಹಿಲ್ ಸೆಕೆಂಡಲ್ಲಿ ಬರೋದು ಮಧುಗಿರಿ ಬೆಟ್ಟ. ಸೊ ಅದಕ್ಕೆ ಮಧುಗಿರಿ ನೋಡೋಣ ಅಂತ ಹೋಗ್ತಾ ಇದ್ದೀನಿ ತುಮಕೂರು ಹತ್ರ. ಎಷ್ಟೋ ದಿನ ಅನ್ಕೊಂತಿದ್ದೆ ಹೋಗ್ಬೇಕು ಹೋಗ್ಬೇಕು ಅಂತ, ಯಾಕಂದರೆ ಆ ರೋಡ್ ಆಗಿರ್ಬೋದು ಅದೆಲ್ಲ ಎಕ್ಸ್ಪೀರಿಯನ್ಸ್ ಮಾಡಬೇಕು. ಯಾಕಂದರೆ ಅದು ಒಂದು 60 ಡಿಗ್ರಿ 90 ಡಿಗ್ರಿ ಅಷ್ಟು ಹಿಂಗಿದೆ ರೋಡು. ಸೊ ಹಕ್ಕದೆಲ್ಲ ಇದೆಯಲ್ಲ, ಸೊ ಸಖತ್ತಾಗಿರುತ್ತೆ. ಫಸ್ಟು ಲಾರ್ಜೆಸ್ಟ್ ಅಂತ ಬಂದರೆ ನಮ್ಮ ಚಿಕ್ಕಬಳ್ಳಾಪುರದ ಹತ್ರ ಇರೋ ಸವರ್ಣದುರ್ಗ ಬರುತ್ತೆ. ಅದಕ್ಕೆ ಇವಾಗ ಹೈಪ್ ಜಾಸ್ತಿ ಮಾಡಿಬಿಟ್ಟಿದ್ದಾರೆ. ಸೊ ಅದಕ್ಕೇನು 600 ಎಬೋನೋ ಏನೋ ಎಂಟ್ರಿ ಇದೆ ಒಬ್ರಿಗೆ, ಸೊ ಕೊಟ್ಟು ಹೋಗ್ಬೇಕು. ಇದಕ್ಕೆ ಆ ಥರ ಎಂಟ್ರಿ ಅಂತ ಏನಿಲ್ಲ, ಕಂಪಲ್ಸರಿ ಆಧಾರನೇ ಎತ್ಕೊಂಡು ಹೋಗ್ಬೇಕು ಅಂತ ಏನೋ ಇದೆ. ಅಲ್ಲಿ ಹೋದ್ಮೇಲೆ ನೋಡೋಣ. ತುಂಬ ದಿನ ಬೇರೆ ಆಗಿತ್ತು ನಾನು ಈ ಥರ ಹೀಲೆಲ್ಲ ಹೋಗಿ ಅಕ್ಕಿ ಎಲ್ಲ. ಸೊ ಅದಕ್ಕೆ ಇವತ್ತು ಹೋಗಿ ಟ್ರೈ ಮಾಡೋಣ ಅಂತ ಹೋಗ್ತಿದ್ದೀನಿ. ನೋಡಿದ್ರೆ ಟೈಮ್ ಆಗೋಗಿ ಆಲ್ರೆಡಿ 10:30 ಆಗಿದೆ. ಸೊ ಈಗ ಬಿಸಿಲು ಸ್ಟಾರ್ಟ್ ಆಗಿದೆ. ನನಗೆ ಬಿಸಿಲೇ ಇರಬೇಕು ಸ್ನೇಹಿತರೆ, ನನಗೆ ತುಂಬ ಕೋಲ್ಡ್ ಆಗಿಬಿಟ್ರೆ ಆಲ್ರೆಡಿ ಗೊತ್ತಾಗ್ತಿದೆ, ಗಂಟ್ಲೆಲ್ಲ ಕಟ್ಟಿದೆ, ಕೋಲ್ಡ್ ಆಗಿದೆ. ಸೊ ಇನ್ನೂ ಕೋಲ್ಡಲ್ಲಿ ಹತ್ತಬೇಕು ಅಂದರೆ ನನ್ ಕಷ್ಟ. ನನಗೆ ಬಿಸಿಲೇ ಇಷ್ಟ. ನಮ್ಮನೆಯಿಂದ ತುಮಕೂರೇನಂತ ದೂರ ಇಲ್ಲ ಸ್ನೇಹಿತರೆ, ಒಂದು 80 ಕಿಲೋಮೀಟ್ರ್ ಇದೆ. ಸೊ ಒಂದು 30 ಬಂದಿದ್ದೀನಿ, ಒಂದು 50 ಇದೆ. ಕಮೆಂಟ್ ಮಾಡಿ ಯಾರ್ಯಾರು ಹೋಗಿದ್ದೀರಾ ಮಧುಗಿರಿ ಬೆಟ್ಟಕ್ಕೆ, ಹೇಗಿದೆ, ಹೋಗಿ ನೋಡಂತ ಪ್ಲೇಸಾ, ಯೂಸ್ ಆಗುತ್ತಾ, ಏನ್ ಕತೆ ಅಂತ. ನಿಮ್ಗೆ ಅಲ್ಲಿ ಹೋದ್ಮೇಲೆ ಅದ್ರ ಹಿಸ್ಟ್ರಿ ಏನು, ಅದು ಏನಕ್ಕೆ ಮಧುಗಿರಿ ಅಂತ ಆಯ್ತು, ಯಾರು ಕೊಟ್ಟರು ಮಧುಗಿರಿ ಅಂತ ಎಲ್ಲ ನಿಮಗೆ ಫುಲ್ ಡೀಟೇಲ್ಸ್ ಕೊಡ್ತೀನಿ. ಅದು ಈ ವ್ಲಾಗಲ್ಲಿ ಬರಲ್ಲ, ತುಂಬ ಲಾಂಗ್ ಆಗಿಬಿಡುತ್ತೆ, ಅದು ನೆಕ್ಸ್ಟ್ ವ್ಲಾಗಲ್ಲಿ ಬರುತ್ತೆ. ಸೊ ಕಾಯ್ತೀರಿ. ಮೋಜೋದಲ್ಲಿ ಹೊಸಕೋಟೆ ಹೋಗಿ ಬಂದಿದ್ದು ಬಿಟ್ರೆ ಇದೇ ಸೆಕೆಂಡ್ನೇ ರೈಡ್ ಸ್ನೇಹಿತರೆ. ಹೊಸಕೋಟೆದೇನು ಅಂತ ರೈಡ್ ಏನಲ್ಲ, ಅಲ್ಲಿ ಪಕ್ಕದಾಗಿರೋ ಒಂದು 30-40 ಕಿಲೋಮೀಟರ್ ಅಷ್ಟೇ ಇರೋದು ಅದು. ಸೊ ಇದೇ ಹೇಳ್ಬೇಕಂದ್ರೆ ಫಸ್ಟ್ ರೈಡ್ ಅಂತ ಹೋಗ್ತಿರೋದು ಮೋಜೋದಲ್ಲಿ.
ಒಂದು ಇಷ್ಟು ದೂರ ಬಂದಿದ್ರಲ್ಲ ಸ್ನೇಹಿತರೆ, ಪೈನ್ ಆಗಿರ್ಲಿ ಏನೂ ಆಗ್ತಿಲ್ಲ. ಅದೇ ನನ್ನ GTಲಿ ಆಗಿದ್ದಿದ್ರೆ ಇಲ್ಲಿ ಕರೆಕ್ಟಾಗಿ ಇಲ್ಲಿ ಪೈನ್ ಸ್ಟಾರ್ಟ್ ಆಗೋದು, ಮತ್ತೆ ಇಲ್ಲಿ ಮತ್ತೆ ಬ್ಯಾಕ್ ಫುಲ್ಲು ಪೈನ್ ಸ್ಟಾರ್ಟ್ ಆಗೋದು. ಇದ್ರಲ್ಲಿ ಆ ಥರ ಏನಿಲ್ಲ, ಪವರ್ ಸಾಕು ಸ್ನೇಹಿತರೆ. ನೋಡ್ರಿ, ಇಂಥ ರೋಡಲ್ಲೆಲ್ಲ GT ತಂದ್ರು ಅದೇ, ನನ್ನ 1000 cc bike ತಂದ್ರು ಅದೇ. ಆಮೇಲೆ ಯಾರು ಏನಕ್ಕೆ ಯೂಸ್ ಮಾಡ್ತಾರೆ ಅನ್ನೋದು ಇಂಪಾರ್ಟೆಂಟು. ನಾನು GT ಎಲ್ಲ ಎತ್ಕೊಂಡು ಸುಮ್ಮನೆ ಹೈವೇಲಿ ಬರ್ರ ಅಂತ ಹೋಗಿ ಬರೋಕ್ಕೆ ಸರಿ. ಸೊ ಆ ಥರ 1-2 ವರ್ಷ ಯೂಸ್ ಮಾಡಿದ್ದೀನಿ. ಈ ಥರ ಟ್ರಾವೆಲಿಂಗ್ bike ಇಟ್ಕೊಂಡು ಸ್ವಲ್ಪ ಟ್ರಾವೆಲಿಂಗು ಮಾಡೋಣ, ಅಲ್ಲಿ ಇಲ್ಲಿ ಹೋಗಿ ಲಾಂಗ್ ಲಾಂಗ್ ಎಲ್ಲ ಹೊಡಿಬೇಕು ಅಂತ ಅನ್ಕೊಂಡಿದ್ದೀನಿ. ಎಲ್ಲ ಸರಿ ಸ್ನೇಹಿತರೆ, ಈ ಗಾಡಿದು ಪಾರ್ಟ್ಸ್ ಸಿಗಲ್ಲ, ಮೇಂಟೆನೆನ್ಸ್ ಆಗಲ್ಲ, ಅದೊಂದೇ ಬಾಧೆ. ಬೇಕಾದ್ರೆ 3000 ಕೊಟ್ಬಿಡೋಣ, ನೆಟ್ಟಗೆ ಪಾರ್ಟ್ಸ್ ಸಿಗಲ್ಲ ಕರೆಕ್ಟ್ ಟೈಮ್ಗೆ. ಸರ್ವಿಸ್ ಇರೋದು ಒಂದೇ ಇದು 1 2. ಅದು ಕುಡ್ಕೊಂಡು ಹೋದ್ರೆ ಆ ನನ್ನ ಮಕ್ಳು ಗಗನ್ ರೇಟ್ ಹೇಳ್ತಾರೆ, GST bill, ಆ ಬಿಲ್ಲು, ಈ ಬಿಲ್ಲು, ಲೇಬರ್ ಚಾರ್ಜು ಅಂತ. ಕೆಲವೊಂದ್ಸತಿ ಹೇಗೆ ಅನ್ಸುತ್ತೆ ಗೊತ್ತಾ ಸ್ನೇಹಿತರೆ, ಹೈವೇ ರೋಡ್ಗಿಂತ ಈ ಥರ ರೋಡೇ ಚಂದ ಅನ್ಸುತ್ತೆ. ಏನಕ್ಕೆ ಅಂದ್ರೆ ಅಕ್ಕಪಕ್ಕ ನೋಡಿ ಮರಗಳು ಎಲ್ಲ, ನೆರಳು ಸ್ವಲ್ಪ ಸಿಗುತ್ತೆ, ಸ್ವಲ್ಪ ಬಿಸಿಲು ಸಿಗುತ್ತೆ. ಹೈವೇಲಿ ಆ ಥರ ಇಲ್ಲ, ಬರೋ ಅಂತ ಹೋಗ್ತಿರ್ತಾರೆ. ರಿಸ್ಕು ಕಮ್ಮಿ ಇಲ್ಲೆಲ್ಲ, ಯಾಕಂದ್ರೆ ರೋಡ್ ಕ್ಲೀನಾಗಿ ಕಾಣಿಸ್ತಿರುತ್ತೆ. ಸೊ ಓಕೆ, ಬಟ್ ಇಲ್ಲೆಲ್ಲ ಸ್ವಲ್ಪ ಏನಾದ್ರು ಹೆಚ್ಚು ಕಮ್ಮಿ ಆಯ್ತಂದ್ರೆ ಕಷ್ಟ, ಏನು ಸಿಗಲ್ಲ. ಹೈವೇಲೂ ಸಿಗಲ್ಲ ಹೇಳ್ಬೇಕಂದ್ರೆ, ಯಾರು ಹೆಲ್ಪ್ಗೂ ಬರಲ್ಲ, ಇಲ್ಲೂ ಬರಲ್ಲ. ಎಲ್ಲಾರು ಒಂದ್ ಸಮ ಹಳ್ಳಿ ಯಾರು ನೋಡ್ರಾದ್ರೂ ಬರ್ತಾರೆ, ಅಲ್ಲಿ ಹೈವೇಲಿ ಅದು ಬರಲ್ಲ, ಅವ್ರ ಪಾಡ್ಗೆ ಅವರು ನಿಲ್ಲಿಸ್ತಿರೋ ಹೋಗ್ತಾ ಇರ್ತಾರೆ. ಒಂಥರ ಬೆಸ್ಟ್ ಗಾಡಿ ಸ್ನೇಹಿತರೆ ಇದು. ನೀವು 80-100 ಹಿಡ್ಕೊಂತೀರ, ಮೋರ್ ದೆನ್ 120 ಆರಾಮಾಗಿ ಹಿಡಿಯುತ್ತೆ. ಸೊ ಅದ್ರ ಮೇಲಂದ್ರೆ ಸ್ವಲ್ಪ ಹಿಂಸೆ ಪಡುತ್ತೆ, ಓಡಿಸ್ಬೋದು. ಬಟ್ ನಾವು ಕೂಡ ಏನು ಹಿಡಿಯಲ್ಲ ಸ್ನೇಹಿತರೆ ಅಷ್ಟೊಂದು. ಏನು ಒಂದು ಸ್ಟ್ರೆಚ್ಚಲ್ಲಿ ಏನಾದರೂ ನೋಡಿ ಚೆಕ್ ಮಾಡಬೇಕು ಅಂದ್ರೆ ಹಿಡಿಬೋದನ್ನೋ ಅಷ್ಟೇ. ಯಾಕಂದ್ರೆ ಇದು ಪವರ್ ಕೊಡೋದೇ ಲೇಟು. ಏನಾಗ್ಬಿಡುತ್ತೆ ಈಗ 100 ತನಕ 120 ತನಕ ಕೊಟ್ಬಿಡುತ್ತೆ ಬೇಗ, ಅದಾದ್ಮೇಲೆ ಹಿಡ್ಕೊ ಕೂತ್ಕೊಬೇಕು, ಅದು ಹಿಂಸೆಗಳು.
ಅದೇ ನಾವು ಒಂದು ಲೀಟರ್ ಪ್ಲಸ್ bike ಒಂದು 600 ಮೇಲೆ, GT ಬಿಟ್ಟು, GTಲೇನು ಅಂತ ಪವರ್ ಇರಲಿಲ್ಲ ಅದು ರಾಯಲ್ ಎನ್ಫೀಲ್ಡಲ್ಲಿ. ಬೇರೆದು ಈಗ CBR ಇದೆ, ಕವಾಸಾಕಿ 650 600 ಇದೆ, ಅವೆಲ್ಲ ತಗೊಂಡಾಗ ನಮಗೆ ಪವರ್ ಎಲ್ಲ ಬೇಗ ಸಿಕ್ಬಿಡುತ್ತೆ. 150 ಎಲ್ಲ ಈಸಿ ಅಂತ ಶುರು ಆಗ್ಬಿಡುತ್ತೆ, ಟಕ್ಕಂತ ಎತ್ಕೊಂಡ್ಬಿಡುತ್ತಲ್ಲ ಪವರು, ಹೋಗ್ಬೋದು ಅನ್ನೋ ಶುರು ಆಗ್ಬಿಡುತ್ತೆ. ಅದೇ ಹಿಡ್ಕೊಂಡು ಕುತ್ಕೊಬೇಕು ಅಂದ್ರೆ ಕಷ್ಟ ಸ್ನೇಹಿತರೆ. ಓಕೆ ಸ್ನೇಹಿತರೆ, ನಿಮಗೆ ನಾನು ಅಲ್ಲೋಗ್ಬಿಟ್ಟು ಸಿಗ್ತೀನಿ, ಸರಿನಾ? ನೆಕ್ಸ್ಟ್ ವ್ಲಾಗಲ್ಲಿ ಬರುತ್ತೆ, ನೋಡ್ತೀರಿ, ಯಾರು ಮಿಸ್ ಮಾಡಬೇಡಿ. ಸೊ ತುಂಬ ಚೆನ್ನಾಗಿರುತ್ತೆ. ಹಿಸ್ಟ್ರಿ ಏನು, ಹೇಗೆ ಉಟ್ಕೊಂತು ಎಲ್ಲ ಫುಲ್ ಡೀಟೇಲ್ಸ್ ಹೇಳ್ತೀನಿ ಅದ್ರ ಬಗ್ಗೆ. ಇನ್ನು ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ಲೈಕನ್ ಪ್ರೆಸ್ ಮಾಡಿ. ಬೆಲ್ಲೈಕನ್ ಪ್ರೆಸ್ ಮಾಡೋದು ನಾನು ಹಾಕೋ ವಿಡಿಯೋ ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಹಾಗೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ ಸ್ನೇಹಿತರೆ. ಓಕೆ ಸ್ನೇಹಿತರೆ, ನಾನು ನಿಮಗೆ ನೆಕ್ಸ್ಟ್ ವ್ಲಾಗ್ ಸಿಗ್ತೀನಿ. ಟಾಟಾ, ಬಾಯ್.